ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತೊಂದು ಗಣಿತ ತಂತ್ರವನ್ನು ಕಲ್ಕೋಣ. ಏನಂದ್ರೆ ಒಂಬತ್ತುಗಳ ಸರಣಿ ಇರುವ ಅಂಕಿಗಳ ಗುಣಾಕಾರ. ಉದಾಹರಣೆಗೆ ಎಂಟುನೂರ ಮೂವತ್ತೈದು ಗುಣಿಸು ಒಂಬೈನೂರ ತೊಂಬತ್ತೊಂಬತ್ತು, ಈ ಥರ ಒಂಬತ್ತರ ಸರಣಿ ಇರುವ ಅಂಕಿಗಳನ್ನು ಗುಣಿಸೋದು. ಈಗ ನಾವು ಫಾರ್ಮಲ್ ಗುಣಾಕಾರ ಮಾಡಿದ್ರೆ ಎಂಟು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಒಂದೂರ ಅರವತ್ತೈದು. ಇದಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತೈತಿ ಈ ಲೆಕ್ಕ ಮಾಡೋಕೆ, ಹೌದಲ್ಲ? ಅದನ್ನು ಈಸಿ ಮೆಥಡ್ ಏನು ನೋಡ್ರಿ ಇಲ್ಲಿ. ಈಗ ಗುಣ್ಯ ಐತಲ್ಲ, ಇದಕ್ಕೆ ಮೈನಸ್ ಒಂದು ಮಾಡ್ಬೇಕು. ಎಂಟುನೂರ ಮೂವತ್ತೈದರಾಗ ಮೈನಸ್ ಒಂದು ಮಾಡಿದ್ರೆ ಎಷ್ಟು ಉಳಿತೈತಪ್ಪ? ಎಂಟುನೂರ ಮೂವತ್ತ್ನಾಲ್ಕು.
ಮೂವತ್ನಾಲ್ಕು.
ಈ ಎಂಟುನೂರ ಮೂವತ್ತ್ನಾಲ್ಕನ್ನು ಏನು ಮಾಡ್ಬೇಕು? ಒಂಬತ್ತರ ಸರಣಿ ಇರುವ ಸಂಖ್ಯೆ ಒಳಗೆ ಕಳಿಬೇಕು. ಎಂಟುನೂರ ಮೂವತ್ತ ನಾಲ್ಕು. ಹಾಂ, ಒಂಬತ್ತರಾಗ ನಾಲ್ಕು ಹೋದ್ರೆ ಐದು, ಒಂಬತ್ತರಾಗ ಮೂರು ಹೋದ್ರೆ ಒಂಬತ್ತರಾಗ ಎಂಟು ಹೋದ್ರೆ ಹಾಂ ನೋಡ್ರಿ, ಇವನು ಸೀರಿಯಲ್ ಬರ್ಕೊಂಬಿಡುದು.
ಐದು. ಆರು. ಒಂದು.
ಇದನ್ನ ಕೆಳಗೆ ಮಾಡಿದ್ದ ಎಂಟು ಮೂರು ನಾಲ್ಕು ಒಂದು ಆರು ಐದು, ಎಂಟು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಒಂದು ನೂರ ಅರವತ್ತೈದು.
ನಾಲ್ಕು ಸಾವಿರದ
ಇಲ್ಲಿ ಬಂದತೇನೆ? ಹಾಂ, ಹಂಗೆ ಇನ್ನೊಂದು ಮಾಡೋಣ. ಹಾಂ, ಅರವತ್ತೇಳು ಗುಣಿಸು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಅರವತ್ತೇಳರ ಮೈನಸ್ ಒಂದು ಮಾಡಿರಿ, ಎಷ್ಟು ಆಗ್ತದೆ? ಅರವತ್ತ ಆರು.
ಅರವತ್ತಾರು.
ಈ ಅರವತ್ತಾರನ್ನು ಒಂಬತ್ತರ ಸರಣಿ ಇರೋ ಸಂಖ್ಯೆ ಒಳಗೆ ಕಳೀರಿ. ನೋಡ್ರಿ, ಒಂಬತ್ತರಾಗ ಆರು ಹೋದ್ರ ಒಂಬತ್ತರಾಗ ಆರು ಹೋದ್ರ ಒಂಬತ್ತಕ್ಕೆ ಒಂಬತ್ತು, ಒಂಬತ್ತಕ್ಕೆ ಒಂಬತ್ತು.
ಮೂರು. ಮೂರು.
ಹಾಂ, ಇದನ್ನ ಸೀರಿಯಲ್ಲ ಬರ್ಕೋರಿ. ಆರು ಆರು ಒಂಬತ್ತು ಒಂಬತ್ತು ಮೂರು ಮೂರು, ಆರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಮೂವತ್ತ್ಮೂರು. ಈ ರೀತಿಯಾಗಿ ನಾವು ಒಂಬತ್ತುಗಳ ಸರಣಿ ಇರುವ ಅಂಕಿಗಳ ಗುಣಾಕಾರವನ್ನು ಒಂದು ಈಸಿ ಮೆಥಡಿಂದ ಗುಣಿಸಿದ್ರೆ ನಮಗೆ ಉತ್ತರ ಬೇಗನೆ ಸಿಗ್ತೈತಿ. ಇದು ಸ್ವಲ್ಪ ಟೈಮ್ ತಿಂತೈತಿ ಫಾರ್ಮಲ್ ಗುಣಾಕಾರ. ಈ ಥರದ ತಂತ್ರಗಳು ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆ ಒಳಗೆ ಟೈಮ್ ಕಡಿಮೆ ಇರುವಲ್ಲೇ ನಾವು ಬಳಸ್ಕೊಂಡು ಮಾಡ್ಬೋದು. ಓಕೆ, ಎಲ್ಲರಿಗೂ ಧನ್ಯವಾದಗಳು.